Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತು ನಾನು ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡ್ಬೋದು, ಸಂಡೇ ಬೆಳಿಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ನೋಡ್ಬೋದು, ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ ಉಪ್ಪಿಟ್ಟು. ಮತ್ತು ದೋಸೆ, ಇಡ್ಲಿ, ಪಡ್ಡು ಮಾಡೋಕ್ಕೆ ಬೇಕಲ್ರಿ. ಒಂದು 3 ದಿವಸ ನಾಷ್ಟ ಏನು ಮಾಡಬೇಕು ಅನ್ನೋವಂಥ ಚಿಂತೆನೂ ಕೂಡ ಇರೋದಿಲ್ಲ. ದೋಸೆ ಅಕ್ಕಿ ನೆನೆ ಹಾಕಿಬಿಟ್ರೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಅಕ್ಕಿ ನೆನೆ ಹಾಕಿದೆ. ನೋಡಿರಿ ಫ್ರೆಂಡ್ಸು, ಇವತ್ತು ಸಂಡೇ ಅಲ್ಲ, ಸ್ಪೆಷಲ್ ಏನೂ ಇಲ್ಲ. ಯಾಕಂದ್ರೆ ಹೋದ ವಾರ ಆಚೆ ವಾರ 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 ಮಾಡೇ ಮಾಡಿದ್ವಿ. ಅದಕ್ಕಾಗಿ
ಹೋದ್ವಾರ ಅಪ್ಪ ಇದ್ದಿದ್ದಿಲ್ಲ.
ಏ ಇದ್ದೆ, ತಿನ್ನಿಸ್ಬಿಟ್ಟು ಹೋಗಿನಿ.
ಅಪ್ಪಿದ್ದ ಇದ್ನೋ.
ಮಂಗಳವಾರ ಹೋಗಿನಿ ನಾನು.
ನೋಡಕ್ಕೆ ತಿಂದಿದ್ದು ನೆನಪಿಲ್ಲ ನಮಿತಾಗ. 2-3 ವಾರ ತಿನ್ಸ್ಯಾರ ಮಾಡಿ, ಹೌದಿಲ್ಲ? ಅದಕ್ಕೆ ಈ ವಾರ ಏನು ಸ್ಪೆಷಲ್ ಇಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡೀನಿ. ರವೆ ಖಾಲಿ ಆಯಿತು, ಅವಲಕ್ಕಿ ಇದ್ದಿದ್ದಿಲ್ಲ, ಅವಲಕ್ಕಿ ಮಾಡ್ತಿದ್ದೆ. ಅವಲಕ್ಕಿ ಸ್ವಲ್ಪ ಇದ್ವು, ಅದಕ್ಕೆ ಉಪ್ಪಿಟ್ಟು ಸ್ವಲ್ಪ ರವೆ ಇತ್ತು, ನಾ ಉಪ್ಪಿಟ್ಟು ಮಾಡೀನಿ. ಆಕಿ ನೋಡ್ರಿ, ಆಕಿ ಪಾಲಿಂದ ಐತಿ ಉಪ್ಪಿಟ್ಟು, ತಿನ್ನಲ್ಲ ಅಂತ ಮ್ಯಾಗಿ ಮಾಡ್ಕೊಂಬರತ್ತ. ಈಕೆ ಎರಡು ಕಡೆ ಹೊಡಿತಾಳ. ಟೈಮ್ ಆಗೈತಿ, ಕ್ಲಿಪ್ ಸರಿಯಾಗಿ ಹಾಕಲಿಲ್ಲ ನಾನು. ಚಲೋ ಆಗೈತೆ, ತಿಂದ್ರೇನು?
ಎಲ್ಲಕ್ಕಿಂತ ಫಸ್ಟ್ ಅಕ್ಕಿನ ಟೇಸ್ಟ್ ಮಾಡಿಬಿಡ್ಬೇಕಲ್ಲ ಗುಂಡವ್ವ.
ಚಲೋ ಆಗೈತಿ.
ಹೆಂಗೆ ಅತ್ತ ಹೇಳ್ಬೇಕು ಟೇಸ್ಟು, ಆತ ತಿನ್ನವಲ್ಲ ಆತ ಬಡವ.
ಬಾ, ನೀನೊಂದು ಸ್ವಲ್ಪ ತಿಂದ ನೋಡ್ ಬಾ, ಎಂತ ಚಲೋ ಆಗೈತಿ. ಮೊನ್ನೆ ನಿನ್ನೆ ಉಪ್ಪಿಟ್ಟು ತಂದಿದ್ರಲ್ರಿ, ಅದಕ್ಕೆಲ್ಲ ಹದ ಇತ್ತು. ಬಟ್ ನಮ್ಮ ಉತ್ತರ ಕರ್ನಾಟಕದ ಉಪ್ಪಿಟ್ಟಿನ ಥರ ರುಚಿನೇ ಇಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮ ಹಳ್ಳಿಯೊಳಗೆ ಮಾಡ್ತಿದ್ರು ಉಪ್ಪಿಟ್ಟು, ಯಪ್ಪ ಎಷ್ಟು ಚಲೋ ಮಾಡ್ತಿದ್ರು.
ಅದ್ರೊಳಗೆ ಏನು ಹಾಕೋದಿಲ್ಲ, ಒಂದು ಒಂದು ಟಮಾಟಿ, ಒಂದು ಉಳ್ಳಾಗಡ್ಡಿ, ಅರ್ಧ ಉಳ್ಳಾಗಡ್ಡಿ, ಅರ್ಧ ಟಮಾಟಿ,
ಅಲ್ಲ, ಹಾಂ, ಎಷ್ಟು ಚಲೋ ಆಕಿತ್ತು.
ನಾಲ್ಕು ಮೆಣಸಿನ್ಕಾಯಿ.
ಒಂದು ಉಪ್ಪಿಟ್ಟು ತೊಗೊಂಬಂದ್ರೆ ಇಷ್ಟು ತಗೊಂಡ ಕೊಡ್ತಿದ್ರು. ಅದು ಒಂದು 5 ರೂಪಾಯಿನ 10 ರೂಪಾಯಿಗೆ ಬರ್ತಿತ್ತು.
ಆಮೇಲೆ ಎಸ್ಪೆಷಲಿ ಊರ ಕಡೆ ದೇವಸ್ಥಾನಕ್ಕೆ, ಫಂಕ್ಷನ್ಗೆ ಎಲ್ಲ ಉಪ್ಪಿಟ್ಟು ಮಾಡಿರ್ತಾರೆ ಗೊತ್ತಾ?
ಅದು ಮಸ್ತ್ ಇರ್ತೈತಿ. ಫಂಕ್ಷನ್ದಾಗ ಮಾಡಿದ ಉಪ್ಪಿಟ್ಟು ಮಸ್ತ್ ಇರ್ತೈತಿ. ಆಮೇಲೆ ಹೋಟೆಲ್ನಾಗ ಮಾಡ್ತಾರೆ ಉಪ್ಪಿಟ್ಟು, ಅದು ಮಸ್ತ್ ಇರ್ತೈತಿ.
ದೇವಸ್ಥಾನದಾಗಿಂದು.
ನಾನೇನಾದರೂ ನಮ್ಮ ಅವ್ವನ ಕುಟಾಗ ಜಗಳಾಡಿ ಸಟ್ಕೊಂಡೆ ಅಂದ್ರೆ ನಮ್ಮ ಅಜ್ಜಿ ಹೋಗಿ ತೊಗೊಂಬಂದು ಕೊಡ್ತಿದ್ಲು ನನಗೆ. 10 ರೂಪಾಯಿ ಏನೋ 5 ರೂಪಾಯಿ ಇರ್ತಿತ್ತು ಅದು ಅವಾಗ ಒಂದು ಪ್ಲೇಟಿಗೆ ಉಪ್ಪಿಟ್ಟು. ನಂಗೆ ಜೋಳ ನೆನಪಿಲ್ಲ, ಒಟ್ಟು 5 ರೂಪಾಯಿ 10 ರೂಪಾಯಿದೊಳಗೆ ಬರ್ತಿತ್ತು.
2 ರೂಪಾಯಿ, 2 ರೂಪಾಯಿ, 2 ರೂಪಾಯಿದಾಗ ಫುಲ್ಲು ಭರ್ಪೂರು.
ಬಜ್ಜಿ ಮತ್ತು ಹೊಟ್ಟೆ ತುಂಬ್ತಿತ್ತು ಅವ್ನು ತಿಂದ್ರೆ, ಇನ್ನೂ ತಿನ್ಬೇಕು ಅನ್ನಿಸ್ತಿತ್ತು, ಅಷ್ಟು ಚಲೋ ಆಕ್ಕಿತ್ತು ಅದು.
ನಾಲ್ಕನೇಕೊಂದು ಬಜ್ಜಿ.
ಅಲ್ಲ, ಆ ಉಪ್ಪಿಟ್ಟು ತಿಂದು ಎಷ್ಟು ದಿನ ಆತು ನಾನು ಮದ್ವೆಯಾಗ ತಿಂದಿದ್ದ ನೋಡಿ. ಈಕಿ ರಾಧನ್ ಮದ್ವೆಗೆ ಹೋಗಿದ್ವಲ್ಲ ಕೊಪ್ಪಳಕ್ಕೆ, ಅದ ಲಾಸ್ಟ್. ಹೆಂಗಿತ್ತವ ನಿಮಿತ್ತ?
ನಾನು ಉಪ್ಪಿಟ್ಟು ತಿನ್ನಲಿಲ್ಲ ನಾನು.
ಮತ್ತೆ?
ಬೇರೆ ಏನನ್ನ ಇತ್ತಲ್ಲ, ಹಪ್ಪಳ ಅನ್ನ, ಹಪ್ಪಳನ ತಿಂದಿದ್ದೆ ಅವತ್ತು ಜಾಸ್ತಿ ನಾನು.
ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿಸಿದ್ರಲ್ಲೇ.
ಉಪ್ಪಿಟ್ಟು ಮತ್ತು ಇನ್ನೊಂದು ಏನಾನ ಮಾಡಿಸಿದ್ರು, ನಾನು ಚಹಾ ಅದನ್ನು ತಿಂದೆ, ಉಪ್ಪಿಟ್ಟು ತಿನ್ನಲಿಲ್ಲ ನಾನು.
ಚೆನ್ನಾಗಿತ್ತು. ಅದೇ ಲಾಸ್ಟ್ ನಾವು ಫಂಕ್ಷನ್ದಾಗ ತಿಂದಿದ್ದಂದ್ರೆ. ಚಲೋ ಮಾಡ್ತಾರೆ ನಮ್ಮ ಕಡೆಗೆ ಉಪ್ಪಿಟ್ಟು. ಕೆಲವೊಬ್ರಿಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ.
ಈ ಕಡೆ ಎಲ್ಲ ಕೊಬ್ಬರಿ ಹಾಕ್ತಾರ, ಬೆಲ್ಲ ಹಾಕ್ತಾರ,
ತರಕಾರಿ ಹಾಕ್ತಾರ, ಅದು ಒಂಥರ ಟೇಸ್ಟೇ ಬೇರೆ, ಅವ್ರಿಗೆ ಇಷ್ಟ ಆಗುತ್ತೆ ಅದು ತರಕಾರಿ ಹಾಕಿದ್ರೆ. ನಮ್ಗೆ ತರಕಾರಿ ಹಾಕಿದ್ರೆ ಇಷ್ಟ ಇಲ್ಲ.
ಮತ್ತು ಅದ್ರದ್ದು ಇಡ್ಲಿ ಮಾಡ್ತಾರ,
ಅದು ರವೆ ಇಡ್ಲಿ, ಅದು
ಶಾವಿಗೆ ಇಡ್ಲಿನೂ ಮಾಡ್ತಾರ.
ರವೆ ಇಡ್ಲಿ ಅಂತ ಮಾಡ್ತಾರಲ್ಲ ಇವ್ ನಿಮ್ಮಪ್ಪ ಒಂದ್ಸಲ ಕೊಡ್ಸಿದ್ದ ನನಗೆ, ಅವಾಗ ನೀವು ಚಿಕ್ಕವರಿದ್ದಾಗ.
ಹ್ಞೂ.
ಮಲ್ಲೇಶ್ವರಂದಾಗ.
ಹಾಂ, ಅದು ಉಪ್ಪಿಟ್ಟು ತಿಂದಂಗೆ ಆಕೈತಪ್ಪ ರವೆ ಇಡ್ಲಿ, ಹೌದಿಲ್ಲ?
ಹ್ಞೂ. ಹ್ಞೂ.
ಹೌದಾ?
ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಅದು ಉಪ್ಪಿಟ್ಟು ತಿಂದಂಗೆ ಆತು ನನಗೆ ಅವತ್ತು.
ಶಾವಿಗೆ ಇಡ್ಲಿನೂ ಬರ್ತವೆ ಈಗ.
ನಿಮ್ಮಪ್ಪ ರವೆ ಇಡ್ಲಿ ಇದು ತಿನ್ನು, ಸ್ಪೆಷಲ್ ಇದು ತಿನ್ನು ಅಂತ ತಿನ್ಸಿದ. ಅಯ್ಯ, ಇದೇನು ಉಪ್ಪಿಟ್ಟು ಥರ ಐತಿ ಅಂತಂದೆ ನಾನು.
ಅದು ಸ್ಪೆಷಲು.
ಬೆಂಗಳೂರಿನಾಗ ಎಲ್ಲ ವಿಚಿತ್ರ ವಿಚಿತ್ರ.
ಈ ಕಡೆ ಎಲ್ಲಾರ್ಗು ಇಷ್ಟ ಅವೆಲ್ಲ.
ಅಲ್ಲ, ಈ ಕಡೆ ಬ್ರೆಡ್, ನಮ್ಮೂರಾಗ ಬ್ರೆಡ್ಡು ಚಹಾ ತಿನ್ನೋದು ಬಿಟ್ಟು ಇಲ್ಲಿ Sandwich, burger.
ಹಾಂ.
ಅದಕ್ಕೆ ಜಲ್ದಿ ಆರೋಗ್ಯ ಹಾಳು.
ಹ್ಞೂ ಹ್ಞೂ. ಆಮೇಲೆ ಇದು ಅಂತ ವಡಾ ಸೂಪ್, ವಡಾ ಸಾಂಬಾರ, ಸಾಂಬಾರು ವಡಾನ ಅದು.
ಡಿಪ್ಪು.
ಹ್ಞೂ.
ಬೋಂಡಾ, ಬೋಂಡಾ ಸೂಪು.
ಬೋಂಡಾ.
ಸೂಪು,
ಹ್ಞೂ, ಬೋಂಡಾ ಸೂಪು.
ಬ್ಯಾಳೆ ಸಾರು.
ಬ್ಯಾಳೆ ಬ್ಯಾಳೆ ಸಾರು, ಬೋಂಡಾ.
ಹ್ಞೂ, ಇನ್ನೊಂದು ಅನ್ನ ಸಾಂಬಾರು ಥರ ಇರುತ್ತೆ, ಏನದು?
ಪೊಂಗಲ್.
ಪೊಂಗಲ್ ಅಲ್ಲ ಬಿಡು, ಅದು ಚೆನ್ನಾಗಿರ್ತತಿ ಪೊಂಗಲ್. ಆದ್ರೆ ಬಿಸಿ ಬಿಸಿ ತಿನ್ಬೇಕು ಅದನ್ನ ಪೊಂಗಲ್. ಹ್ಞೂ. ನಮ್ಮ ನಮಿತಾಗ ಒಂದಿನ ಕಿಚಡಿ ಮಾಡಿ ಕಟ್ಟಿದ್ದೆ, ಹಂಗೆ ತಗೊಂಬಂದಿದ್ಲು.
ಯವ್ವಾ,
ಯವ್ವ, ಇನ್ನೊಂದ್ಸಲ ಮಾಡಿಕೊಡವ ನೀನು ಕಿಚಡಿ ಪಚಡಿ ಅಂತಂದು. ಕಿಚಡಿ ನಮ್ಗೆ ಯಾರಿಗೂ ಇಷ್ಟ ಆಗಲಿಲ್ಲ ಅದು ಅವತ್ತು, ಹೌದಿಲ್ರಿ?
ನೀನು ಹೆಂಗೆ ಕೊಟ್ಟು ಕಳಿಸಿದೋ ಹಂಗೆ ತೊಗೊಂಬಂದಿದ್ದೆ ನಾನು.
ಹ್ಞೂ, ತಿಂದಿದ್ದೇ ಇಲ್ಲ. ಒಂದು ಎರಡು ತುತ್ತು ತಿಂದಿದ್ಲು ನೋಡ್ರಿ ಅಷ್ಟೆ. ಅವತ್ತಿಂದ ಹೊಳ್ಳಿ ಕಿಚಡಿನ ಮಾಡಿಲ್ಲ ನಾನು, ದಾಲ್ ಕಿಚಡಿ. ಹೋಗುವ ತಿನ್ನು ಹೋಗಿ ನೀನು. ಮ್ಯಾಗಿ ಮಾಡಕ್ಕೆ ಇಟ್ಕೊಂಡಾಳ ಮ್ಯಾಗಿನ.
ಹ್ಞೂ. ನೋಡ್ರಿ ಅಕ್ಕಿ ಏನು ತಿಂತಾಳ.
ಅದಕ್ಕೆ ಆಕಿಗೆ ಫಸ್ಟ್ ತಿನ್ನಿಸ್ಬಿಡ್ತೀನಿ ನಾನು.
ಹ್ಞೂ.
ನಿಮ್ಮ ಅಪ್ಪ ತಿನ್ಸಾಕತ್ತಿದ್ದಂತ ನಾನು ಒಂದು ಎರಡು ತುತ್ತು ತಿಂದೆ.
ಹ್ಞೂ.
ಹಸ್ಕೊಂಡಾಳ ಬಿಸಿ ರೊಟ್ಟಿ.
ನೀ ನನ್ನ ಬಗ್ಗೆ ಹೇಳಕತ್ತೀಯೇನೋ ಅಂತಂದು ಹೆಂಗೆ ನೋಡ್ತಾಳೆ ನೋಡಲ್ಲಿ.
ನೀರು ಕೊಡವ ಕುಡ್ಯಾಕ.
ಹಾಂ, ನೋಡ್ರಿ ಈಗ ಹೊರಗೆ ಹೊಂಟೀವಿ. ನಮ್ಮ ನವೇನ್ ಖುಷಿ ನೋಡ್ರಿ, ಅಲ್ಲಿ ಫುಲ್ ಖುಷಿ ಆಗ್ಬಿಟ್ಟ. ಹೌದಾ?
ಹಾಂ, ಹೋಗೋಣ. ಖರ್ಚು ತಗೋ ಅಕ್ಕಗ.
ಇಷ್ಟೊತ್ತನ ನಾನು ಹಿಂದಿಂದನ ಬರಾಕತ್ಬಿಟ್ಟ ತಲೆ ಬರ್ತಾನೆ. ಹೌದಾ?
ಹ್ಞೂ, ಆತ, ನಡಿ ನಡಿ. ಹಾಂ, ನಡಿ. ಹಾಂ, ನಡಿ. ಹಾಂ, ನಡಿ.
ಹೊಸ್ಲಿ ಮ್ಯಾಗ ಕಾಲಿಡ್ತಾ. ಈಗ ಹೊಂಟೀವಿ ನೋಡ್ರಿ, ನಾನು ನಮಿತಾ ಎಲ್ಲರೂ ಹೊಂಟೀವಿ. ಹಂಗೆ ಸುಮ್ಮನೆ ಭಾಳ ದಿನ ಆಗೈತೆ ಹೊರಗೆ ಹೋಗ್ಲಾರ್ದ, ಹೋಗಿ ಬರ್ತೀವಿ ಉಷ್ಟ್ರು ಸೇರಿ. ನಮ್ಮ ನಮಿತಾ ಇಲ್ಲೇ ಹೋಗಿ ಬರೋಣ ಮಮ್ಮಿ, ದೂರ ಎಲ್ಲಿ ಬೇಡ, ನಾನು ನಾಳೆ ಎಕ್ಸಾಮ್ ಅದಾವ ಅಂತಂದ್ಲು. ನಿನ್ನೆ ಹೋಗೋಣ ಅಂದಿದ್ಲಕ್ಕಿ, ನಿನ್ನೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಹೊಂಟೀವಿ.
ಇದು ತಗೊಳ್ಳೇನ?
ಹಾಂ, ಅದನ್ನು ಹ್ಞೂ ಇಟ್ಕೋರಿ, ಈಗ ಹಾಕಿಸ್ಬಾರ್ದು ಅಂತಾರೆ.
ಬೇಡ ಬಿಡು.
ಮೊನ್ನೆ ಅವರು ಒಬ್ಬರು ಯಾರಂದ್ರೆ ವೀಣಾ ಜೋಶಿ ಅದಾರ ನೋಡ್ರಿ, ಅವರು ವಿಡಿಯೋದಾಗ ಹೇಳಿದ್ರು ತುಳಸಿ ಗಿಡ ಹಾಕಿಸ್ಕೊಬ್ಯಾಡ್ರಿ ಈಗ, ಅದೇನೋ ಚಾತುರ್ಮಾಸ ಅಂತ ಅದ್ರೊಳಗನ ಹಾಕಿಸ್ಕೋರಿ ಅಂದಿದ್ರು. ಹೇಳಿದ್ರೆ ಆಗಲೇ ಎಲ್ಲ ಹಾಕಿಸ್ಕೊಳೋದು, ತುಳಸಿ ಗಿಡ ಹಾಕಿಸಿಲ್ಲ. ಅದಕ್ಕೆ ನೋಡೋಣ ಒಂದು ಒಳ್ಳೆ ದಿನ ಹೋಗಿ ಹಾಕಿಸ್ಕೊಂಬಂದ್ರತ್. ಇವತ್ತು ಸಂಡೇ, ಬರ್ರಿ ಹೋಗೋಣ. ಅಲ್ಲಿ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಇವು ಏನದು ನವ್ಯಾನ
ಅಲ್ಲ, ಮಿಕ್ಕಿ
ಕಿಲಿ ಹಾಕ್ತೀರ ನೀವು?
ಅಲ್ಲಿ ಇಳ್ಕೊಂಬಂದಾಳಲ್ಲ.
ಹ್ಞೂ ಹ್ಞೂ ನಡಿ ನಾವೇ ಎತ್ತೆ ಇಳಿಸ್ಬಿಡ್ತಾನೆ.
ಹ್ಞೂ,
ನೀರು ಅದಾವನ ಅಲ್ಲಿ? ಏನ ಕೆಡವಿಲ್ಲಲ್ಲ ಆಕೆ.
ನಮ್ದು ನಾವು ಕ್ಲೀನ್ ಮಾಡ್ಕೊಂಡು.
ನಡ್
ಹ್ಞೂ
ಕೂಡ್ರೆ ಆಟ ಆಡಕತ್ತಾವ. ನಿಧಾನ. ಏಯ್ ನವ್ಯ ಹೆಂಗೆ ಮಾಡ್ತಾವಡಾಕಿ, ಹಂಗಾಕಿ ಖುಷಿ. ಹ್ಞೂ, ಇನ್ನು ಬಾಯಿ ಸಕ್ಕರೆ ಹಾಕಿನ ಅಂತಂದು. ಹಾಂ, ಅವ್ರ ಅಪ್ಪಗಂತ್ರಿ ಎತ್ತಕ್ಕಾಗಲ್ಲ. ಎತ್ತಿ ಕುಂದ್ರಸ್ರಿ ಇನ್ನೊಂದು ಸ್ವಲ್ಪ. ಕರೆಕ್ಟ್ ಕುಂತಾನ?
ಹ್ಞೂ, ನೋಡು.
ಹ್ಞೂ. ಹಾಯ್ ನಾವಕ್ಕ ಇಲ್ಲೇ ಹೋಗ್ತೀನಿ ಬಿಡು ನಾನು. ಹಾಂ, ನಮಿತಾ, ಓಹೋ ಚಲೋ ಆತ್ ನೋಡು.
RR ನಗರ ಒಳಗೆ ಹೋಗೋಣ.
ಹ್ಞೂ
ಈಗ ಎಷ್ಟೈತಿ ಟೈಮ್?
ಹಾಂ,
ಹ್ಞೂ
ಬಾ, 8 ಗಂಟೆ ಅಂದ್ರೆ ನಾವು ಮನೆಯೊಳಗೆ ಇರ್ಬೇಕು ನಾವು ಕಡೆ.
ಅಲ್ಲಿ ಹೋಗೋಣಂತ.
ಎಲ್ಲಿ?
ನಾನು ನೀನು ಅಂದು ಹೇಳ್ತಾಳೆ ಫಸ್ಟ್. ತಾನ ನಾಚ್ಕೊಂತಾಳ ಮತ್ತು ತಾನು ನೋಡಿದ್ರು ಈ ಚಾನಲ್ಗೆ ಓನರು.
ನೀ ಇದುಲೇ ಕ್ಯಾಮ್ರಾಮ್ಯಾನ್ ನೀನು. ನಮ್ಮ ಓನರ್, ನೀ ಕ್ಯಾಮ್ರಾಮ್ಯಾನ್.
ಹ್ಞೂ.
ಹೌದಿಲ್ರಿ?
ಹ್ಞೂ.
ನೀ ಡ್ರೈವರ್.
ಈತ ಡ್ರೈವರ್. ಅದು ಯಾಕೆ ಕಾಲಕ್ಕ ಮನೆಗೆ ಹೋಗ್ಬೇಕಾರ್ತೀನಿ ನಾನು, ಈಗ ಬೇಡ.
ಇಲ್ಲೇ ತಿನ್ನಣ.
ಹಾಂ, ಮನೆಗೆ ಹೋಗ್ಬೇಕಲ್ಲ, ಈಗ ಬೇಡ.
ಅಲ್ಲಿ ಆ ಕಡೆ ಬೇಡ ಅಲ್ಲೇನೆ.
ಹಾಂ, ಅಲ್ಲಿ ತಿನ್ನೋಣ, ಅಲ್ಲಿ ನೋಡೋಣ.
ಈಕಿನೇ ಎಲ್ಲ ಹೊಡಿತಾಳೆ ಈಗ.
ಇಷ್ಟತನ ಸುಮ್ಮನೆ ಇದ್ಲು ನೋಡಕ್ಕಿ, ಈಕಿ ಅಂದ ತಕ್ಷಣ. ಓಕೆ.
ಫ್ರೀನೇ ಐತೋಳಿ ಇವತ್ತು ಸಂಡೇ ಅಲ್ಲ, ಶನಿವಾರ ಅಂತೂ ಜನ ಗದ್ದಿರ್ತೈತಿ.
ಅಯ್ಯೋ, ನಿನ್ನೆ ಗಿಜಿ ಗಿಜಿ ಜೇರ ಕಾಣಿಸಲ್ಲ.
ಹಾಂ, ಡ್ಯಾನ್ಸ್ ಅಕಾಡೆಮಿ ಐತ್ ನೋಡಲ್ಲಿ.
ಸ್ಟ್ರೈಟ್ ಹೋದ್ರೆ ಬ್ಲೌಸು, ಈ ಕಡೆ ಹೋದ್ರೆ ತಿಬ್ಬಾದೇವಿ. ನನ್ನ ಫೋಟೋ ಇಲ್ಲೇ ತೆಗ್ಸಿದ್ದು
ಎಲ್ಲಿ?
ಮೇಲೆ.
ಅಮೂಲ್ಯ ಅವ್ರ ಮನೆ
ಗೊತ್ತು.
ಹ್ಞೂ, ಉಂಡ.
ಮುಂದ ನೀನು
ಹ್ಞೂ, ನೀನೆಲ್ಲ ಅನ್ಕೊಂಡಿದ್ದಿ?
ಅಲ್ಲ, ಇದ ರೋಡ್ನ್ಯಾಗ.
ಹಾಂ,
ಇದೇ ರೋಡ್ನಾಗ ಇಲ್ಲೇ ಐತ್ ನೋಡಿ ಇದು.
ಹ್ಞೂ, ಇದ ಅಮೂಲ್ಯ ಅವ್ರ ಮನೆ.
ಮೀಟ್ ಮಾಡಬಹುದೇನೋ ಅವ್ರನ್ನ?
ಹಾಂ,
ಮೀಟ್ ಮಾಡ್ಬೋದು.
ಅಮೂಲ್ಯನ ಗಂಡನ ಮನಿ ಇದು.
ಓ ಆ ಕಡೆ ಮುಂದೆ ಫೋನ್ ತೊಗೊಂಡಿದ್ದಿಲ್ಲ ಅಲ್ಲ
ಹ್ಞೂ, ಇಲ್ಲ.
ಮಾಡಿ GRT ನೋಡು.
ತೋರ್ಸಕತ್ತಿಲ್ಲ ಏನು ಉದ್ದಕ್ಕೂ.
ನಮ್ಮ ಗಂಡ ಕೊಟ್ಟಾನಂತ ಡ್ರೆಸ್.
ಅಲ್ಲ, ಅಲ್ಲಿ ಒಳಗ ಬೆಳ್ಳಿದಿಟ್ಟಿರ್ತಾರೆಲ್ಲ ಮೀನ್ಸ್.
ಒಂದ್ಸಲ ಇಲ್ಲೆಲ್ಲ ಹೋಟೆಲ್ ಬಂದಿದ್ವಲ್ಲ ರೀ ತಿನ್ನಕ್ಕೆ, ಅದೇ ಇನ್ನ ಮದುವೆ ಆಗಿದ್ದಿಲ್ಲ ಅವಾಗ.
ಹ್ಞೂ.
ಮಂಗಲ್ ದಿಕ್ತಾಗ ಏನು ಬಿಡ, ಈಗ ಅಷ್ಟು ಈ ವೆರೈಟಿ ಬಟ್ಟೆ ಇಡೋದೇ ಇಲ್ಲ.
ಹ್ಞೂ.
ನೋಡ್ರಿ, ಅಲ್ಲಿಂದ ಬಂದ್ವಿ. ಇಲ್ಲೊಂದು ಅಂಗಡಿ ತೋರಿಸ್ತೀನಿ ನೋಡ್ರಿ, PKW kitchen wear ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದಿಷ್ಟು ಕೆಲವೊಂದು ಐಟಮ್ ತೊಗೋಬೇಕಾಗಿತ್ತು ಕಿಚನ್ಗೆ, ಹಾಗಾಗಿ ಅಲ್ಲೇ ತೊಗೊಂಡೆ. ನಾನು ಗ್ಯಾಸ್ ಸ್ಟೋನು ಇಲ್ಲೇ ತೊಗೊಂಡೀನಿ. ಆಮೇಲೆ ಪಾತ್ರೆ ತೊಳೆದು ಹಾಕ್ತೀನಲ್ಲ ಆ ಸ್ಟ್ಯಾಂಡು, ಅದನ್ನು ಸ್ಟ್ರೈನರ್ ಅದನ್ನು ಕೂಡ ಇಲ್ಲೇ ತೊಗೊಂಡೀನಿ. ಆಮೇಲೆ ಪಡ್ಡಿನ ಹಂಚು, ಇನ್ನೊಂದು ಏನೇನೋ ತೊಗೊಂಡೀನಿ ಫ್ರೆಂಡ್ಸ್. ಚೆನ್ನಾಗಿರ್ತಾವು, ವೆರೈಟಿಯಾಗಿರ್ತಾವೆ ಅಂಗಡಿಯೊಳಗೆ. ಎಷ್ಟೊಂದು ವೆರೈಟಿ ಕಿಚನ್ ಥಿಂಗ್ಸ್ ಇದ್ವು. ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ, ಯಾಕಂದ್ರೆ ತುಂಬ ಜನ ಇದ್ದರು. ಹಾಗಾಗಿ ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಯಾಕೆ ವೀಡಿಯೋ ಮಾಡ್ತೀರಿ ಏನು ಅಂತ ಕೇಳಿಬಿಟ್ರೆ ಮತ್ತು ಸುಮ್ಮನೆ ಯಾಕೆ ಬೇಕು ಅವ್ರ ಕುಟಾಗ ಅನ್ನಿಸ್ಕೊಳೋದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ. ನಮಿತಾನು ಬಂದಿದ್ಲು. ನಮ್ಮ ಮನೆಯವರು ನಮ್ಮ ನವ್ಯ ಗಾಡ್ಯಾಗ ಕೂತ್ಕೊಂಡಿದ್ರು. ಆಕಿನ ಅಲ್ಲಿ ಮೆಟ್ಲು ಹತ್ತಿಸ್ಕೊಂಡು ಹೋಗೋಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಆಕಿನ ನೋಡ್ಕೊಂಡು ಕಾರ್ನ್ಯಾಗ ಕೂತ್ಕೊಂಡಿದ್ರು. ನಾನು ನಮಿತಾ ಹೋಗಿ ನೋಡ್ಕೊಂಬಿಟ್ಟು ನಮಗೇನು ಬೇಕು ಅದನ್ನು ತೊಗೊಂಡು ಬಂದೆ. ಏನು ತೊಗೊಂಡೆ ಏನಿಲ್ಲ ಅಂತ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ಅದನ್ನು ತೊಗೊಂಬಿಟ್ಟು ವಾಪಸ್ಸು ಮನೆಗೆ ಹೋಗ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಾವು ಪಾನಿಪುರಿ ಆಮೇಲೆ ಮಸಾಲೆ ಪುರಿ ತಿಂದುಬಿಟ್ಟು ಹೋಗಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಏನಾಯ್ತಂದ್ರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡ್ರಿ, ಎಲ್ಲಿ ನಿಂದ್ರಕ್ಕಾಗಂಗಿಲ್ಲ. ಹಾಗಾಗಿ ನಾವೇನು ಕರ್ಕೊಂಡನು ಅಡ್ಡಾಡೋಕ್ಕಾಗಲ್ಲ ಇದ್ರಾಗ. ಏನಪ್ಪ ಅಂದರೆ ಹೋಟೆಲ್ನಾಗ ಅಲ್ಲೆಲ್ಲ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹೋದ್ವಿ. ಈಗ ನೋಡ್ಬೋದು, ಈಗ ಆಲ್ರೆಡಿ RR ನಗರನ ದಾಟಿದ್ದೀವಿ. ಇನ್ನೇನು ಮನೇನ ಮುಟ್ತೀವಿ ನಾವು. ನೋಡ್ರಿ, ಇಲ್ಲಿ ಮನೆಗೆ ಬಂದು ಗುಟ್ಲೆ ಹಸ್ಕೊಂಡಾಳ, ಹಸ್ಕೊಂಡ್ಬಿಟ್ಟು ತಿನ್ನಕ್ಕೆ ಕುಂತಾಳ. ಈಗ ನಾವು ತಿಂತೀವಿ. ಅಲ್ಲೇನು ತಿನ್ನೋಕ್ಕಾಗಲಿಲ್ಲ, ಯಾಕಂದ್ರೆ ಮಳೆ ಬಂದುಬಿಡ್ತಲ್ಲ. ಹಾಗಾಗಿ ಪಾನಿಪುರಿ ಅದನ್ನೆಲ್ಲ ತಿನ್ಬೇಕಂತ ಹೋಗಿದ್ವಿ, ಬಟ್ ಚೇಂಜ್ ಆಯಿತು. ನಮ್ಮ ನಮಿತನ ಫೇವ್ರೇಟ್ ಸಿಕ್ತು. ಇಲ್ಲಿ ನೋಡ್ರಿ. ನೋಡ್ರಿ, ಲಘು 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 ತಿನ್ನಕತ್ಬಿಟ್ಟಿವಿ. ಹೊಟ್ಟೆ ಹಸ್ತೈತಲ್ಲ, ಹಂಗಾಗಿ ಬಾಯಿನೂ ಕೆಟ್ಟು ಹೋಗ್ಬಿಟ್ಟಿತ್ತು. ಬರೀ ಮನ್ಯಾಗಿಂದ ಅನ್ನ ಚಿತ್ರಾನ್ನ.
ಏನ ನಮ್ಮ ಬಿರಿಯಾನಿನ ಖಾಲಿ ಮಾಡಿಬಿಟ್ಟೆ.
ಬಂದ್ಬಿಟ್ಲನ ಓಪನ್ ಮಾಡ್ದಕ್ಕಿನ ಹಾಕೊಂಡ ಬಿಟ್ಲು.
ತೋರ್ಸು ಬಿರಿಯಾನಿ ಡಬ್ಬಿನ.
ನಾವು ಪಾನಿಪುರಿ, ಮಸಾಲೆ ಪುರಿ ತಿನ್ಬೇಕಂತ ಹೋದ್ರೆ ಮಳೆ ಬಂದ್ಬಿಡ್ತಾ, ಅಲ್ಲೆಲ್ಲಿ ಮಳೆಯಾಗ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ. ಹಂಗಾಗಿ ಬಿರಿಯಾನಿ ತೊಗೊಂಬಂದ್ರು. ಬರ್ರಿ ನೀವು ತಿನ್ರಿ.
ಹ್ಞೂ. ಈಕಿ ನೋಡ್ರಿ, ಈಕಿ ನೋಡಕ್ಕೆ ಹಿಂಗದಾಳ, ಇಲ್ಲಿ ಬಾಯಿ ತಕ್ಕೊಂಡು ಹೆಂಗೆ ಕಟ್ಟಿತಾಳೆ ಈಕಿ.
ಬಾಯಾಗ ಗುಳ್ಳಾಗ್ಯಾವೇನ?
ಹ್ಞೂ, ಹಾಂ, ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಈಕಿಗೆ. ಹಾಂ, ಕುಣ್ದಾಡ್ತಾಳ.
ಹ್ಞೂ, ಹೌದವಾ. ಹ್ಞೂ ಹ್ಞೂ ಹ್ಞೂ. ನೋಡಿರಿ ಫ್ರೆಂಡ್ಸ್, ಊಟ ಆಯಿತು. ಊಟ ಮಾಡಿ ನಾವ್ಯಾಗ ಒಂದು ಸ್ವಲ್ಪ ಓಡಾಡ್ಸಕತ್ತಿದ್ದೆ. ಆಕೆಗೆ ನಿದ್ದೆ ಜೋರು ಬಂತಿತ್ತು, ಒಟ್ಟು ಓಡಾಡಕ ತಯಾರಿದ್ದಿದ್ದಿಲ್ಲ, ಬರೀ ಹಾಸಿಗೆ ಕಡೆ ನೋಡಕ್ಕೆ ಕುಂತ್ಲು. ಹಂಗಾಗಿ ನಮಗೆ ತಗ ನಿದ್ದೆ ಬಂತಂತ ಆಕಿನ ಮಕ್ಕೊಂಡಾಳ. ನಾವ್ಯಾಗ ಮನಗಿಸಿ ಬಂದೀನಿ. ಆಕಿ ನಾ ಹೋಗೋ ಮಟ್ಟ ಮಕ್ಕೊಳಂಗಿಲ್ಲ. ಏನು ತೊಗೊಂಬಂದೀನಿ ಅಂತ ವಿಡಿಯೋ ಮಾಡಿಬಿಟ್ಟು ನಿಮಗೆಲ್ಲ ತೋರಿಸಿ ಆಮೇಲೆ ಎಂಡ್ ಮಾಡಿ ಮಕ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬಂದೆ. ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ವಿಡಿಯೋ. ಬಿರಿಯಾನಿ ಚಲೋ ಇತ್ತು, ಚೆನ್ನಾಗಿತ್ತು. ಇದು ಏನು ಬಿರಿಯಾನಿ ಮತ್ತು ಕಬಾಬ್ ತಂದಿದ್ರು, ಚೆನ್ನಾಗಿತ್ತು ಕಬಾಬು. ಇದೊಂದು ನೋಡ್ಬೋದು, ಸ್ಪ್ಯಾಚುಲ ತೊಗೊಂಡೆ. ಇದೊಂದು ನಮ್ಮ ಮನೆಗಿತ್ತು, ಅದು ತೋರಿಸ್ತೀನಿ ನಾನು ಮತ್ತೆ ಯಾವಾಗಾರ. ಅದು ಹಿಂಗೆ ಓಪನ್ ಮಾಡಿ ಕ್ಲೋಸ್ ಮಾಡೋದಿತ್ತು, ಬಟ್ ಅದು ಹಾಳಾಗಿತ್ತು, ಅದಕ್ಕೆ ಇದು ಒಂದು ತೊಗೊಂಡೆ. ನಾವೇನಾದರೂ ಚಟ್ನಿ ಮತ್ತು ಹಿಟ್ಟು ರುಬ್ಬಿರ್ತೀವಲ್ಲ, ಅದನ್ನೆಲ್ಲ ಮಿಕ್ಸಿ ಜಾರಿಂದ ಎಲ್ಲ ಕ್ಲೀನಾಗಿ ತಕ್ಕೋಬೋದು. ಆಮೇಲೆ ಪಾತ್ರೆ ಒಳಗನೆ ಏನಾರು ಇರುತ್ತೆ ನೋಡಿರಿ, ಅದನ್ನು ಕೂಡ ನೀಟಾಗಿ ಎಲ್ಲ ತೆಗಿಬೋದು, ಚೆನ್ನಾಗಿ ಬರುತ್ತೆ. ಇದರಿಂದ ದೊಡ್ಡದು ತೊಗೊಂಡಿದ್ದೆ, ಚಿಕ್ಕದನೇ ಇತ್ತು, ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕದು ತೊಗೊಂಬಂದೀನಿ. ಮತ್ತು ಯಾವಾಗಾರ ಹೋದಾಗ ದೊಡ್ಡದು ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಚಿಕ್ಕದು ತೊಗೊಂಬಂದೀನಿ. ಹೆಂಗೈತೆ ನೋಡಿರಿ ಹೇಳಿ. ಕೆಂಪು ಕಲರ, ರೆಡ್ ಕಲರ್ದು ಚೆನ್ನಾಗೈತಿ. ಈ ಥರದ ಎಲ್ಲ ಫುಲ್ ಇದು ಈ ಥರ ಇರಬೇಕು ಅಂದ್ರೆ ಚೆನ್ನಾಗಿರ್ತಾವೆ. ಹಿಂಗೆ ಓಪನ್ ಮಾಡಿ ಕ್ಲೋಸ್ ಮಾಡೋವು ಇರ್ತಾವೆ ನೋಡಿರಿ, ಅಲ್ಲೆಲ್ಲ ಇದು ನಾವು ಮಾಡುವಂಥ ಅಡುಗೆದು ಏನಾದರೂ ಹೋಗಿ ಅಲ್ಲಿ ಕುತ್ಕೊಂಡು ಒಂಥರ ಕಪ್ಪು ಕಲರ್ ಆಗಿರ್ತೈತಿ. ಹಾಗಾಗಿ ಅದು ನಾವು ಎಷ್ಟೇ ಕ್ಲೀನ್ ಮಾಡಿದ್ರೆ ಅದು ಹಾಗಾಗೇ ಆಗುತ್ತೆ. ಅದು ನಾವು ಏನಾದರೂ ಅಡುಗೆ ಪಡ್ಗೆ ಮಾಡ್ಬೇಕಾದ್ರೆ ಯೂಸ್ ಮಾಡಿದ್ವಿ ಅಂದ್ರೆ ಹೊಟ್ಟೆಗೆ ಹೋತು ಅಂದ್ರೆ ಅಷ್ಟೇ, ನಮ್ಮ ಹೊಟ್ಟೆನ ಕೆಟ್ಟೋಗುತ್ತೆ, ಒಳ್ಳೇದಲ್ಲ ಅದು ಆ ಥರದ್ದು. ಅದಕ್ಕೆ ಈ ಥರದ್ದಾದರೆ ಎಲ್ಲಿನೂ ಏನೂ ಉಳಿಯೋದಿಲ್ಲ, ನೀಟಾಗಿ ನಾವು ಇದನ್ನು ವಾಶ್ ಮಾಡಿ ಇಟ್ಕೋಬೋದು ನೋಡಿರಿ. ಫುಲ್ ಇದು ಒಂದೇ ವಸ್ತುವಿನಲ್ಲೇ ಈ ರೀತಿ ರೆಡಿ ಮಾಡಿರ್ತಾರೆ. ಇದನ್ನು ಸಿಲಿಕಾನ್ದಿದೆ, ಪ್ಲಾಸ್ಟಿಕ್ ಅಲ್ಲ, ಸಿಲಿಕಾನ್. ಇದಕ್ಕೆ ರೇಟ್ ಬಂದು 81 ರೂಪಾಯಿ, MRP 95 ರೂಪಾಯಿ ಐತಿ. ಅಲ್ಲಿ ಸ್ಪೆಷಲ್ ರೇಟ್ ಅಂತ ಹೇಳ್ಬಿಟ್ಟು 81 ರೂಪಾಯಿ. ರೇಟ್ ತೋರಿಸ್ಬೇಕಂದ್ರೆ ತೋರಿಸ್ತೀನಿ. ಫ್ರಂಟ್ ಕ್ಯಾಮ್ರಾ ನೋಡಿರಿ, 81 ರೂಪಾಯಿ, 95 ರೂಪಾಯಿ ಇತ್ತು, 81 ರೂಪಾಯಿ ತೊಗೊಂಡ್ರಿ.
ಆಮೇಲೆ ಇದೊಂದು ಬಾಕ್ಸ್ ತೊಗೊಂಡೆ. ನಮ್ಮ ಮನ್ಯಾಗ ಅದು ಪ್ಲಾಸ್ಟಿಕ್ಕಿಂದಿತ್ತು, ಯಾವಾಗ ತೆಗೈತಿ ನಾನು ಅಂತ ವಿಚಾರ ಮಾಡತ್ತಿದ್ದೆ. ಹೋಗೋಕೆ ಆಗಿದ್ದಿಲ್ಲ ತೊಗೊಂಬರಕ್ಕೆ. ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, 350 ರೂಪಾಯಿನ ಕೊಟ್ಟಿದ್ದೆ ಅದಕ್ಕೆ. ಬಟ್ ದುಡ್ಡು ಹೆಂಗೆ ಕೊಡ್ತೀವಿ ಹಂಗೆ ಕ್ವಾಲಿಟಿ ಬರ್ತೈತೆ ನೋಡಿರಿ. ಒಂಚೂರು ಚೆನ್ನಾಗಿರಲಿಲ್ಲ ಅದು, ಕ್ವಾಲಿಟಿನೂ ಚೆನ್ನಾಗಿರಲಿಲ್ಲ. ಆಮೇಲೆ ಅದರಲ್ಲಿ ಬಟ್ಲ, ಇದ್ರೊಳಗೆ ಬಟ್ಲು ಇರ್ತಾವೆ ನೋಡಿರಿ, ಅವು ಕೂಡ ತುಂಬ ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಇದ್ವು. ಹಾಗಾಗಿ ಇಲ್ಲೇ ಹೋಗಿ ಚಲೋ ಕ್ವಾಲಿಟಿ ತೊಗೊಂಬಂದ್ರು. ನಾವು ಒಂದು ಸಲ ತೊಗೊಂಬಂದ್ವಿ, ಅದನ್ನು ತೊಗೊಂಬಂದ್ವಿ ಅಂದ್ರೆ ವಾಪಸ್ ಮತ್ತೆ ಅದನ್ನು ರಿಟರ್ನ್ ಎಕ್ಸ್ಚೇಂಜ್ ಮಾಡೋ ಹಂಗಿರಬಾರ್ದು. ಅದಕ್ಕೆ ನಾನು ತೊಗೊಳೋ ಕೈಲೇ ಒಂದು ಸ್ವಲ್ಪ ದುಡ್ಡು ಹೋದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ದೊಡ್ಡದು ಚೆನ್ನಾಗಿರೋದು, ಕ್ವಾಲಿಟಿ ಚೆನ್ನಾಗಿರೋದು ತೊಗೊಂಬರ್ತೀನಿ. ಇಲ್ಲಿ ನೋಡಿರಿ, ಈ ಥರ ಇದ್ರದ್ದು ಲಿಡ್ ಮುಚ್ಚಳ ಬಾಕ್ಸಿಂದು ತುಂಬ ಒಳ್ಳೆ ಕ್ವಾಲಿಟಿ ಐತಿ. ಮತ್ತು ನಾನು ಅವ್ರಿಗೆ ಕೇಳಿದೆ, ಇದೇನಾದರೂ ಜಂಗ್ ಹಿಡಿತೈತನ್ರಿ, ರಸ್ಟ್ ಹಿಡಿತೈತನ ಅಂತ ಕೇಳಿದೆ. ಇಲ್ಲ, ಏನಾಗಲ್ಲ, ಮತ್ತು ಸೀಳುತ್ತನ ಅಂತಂದೆ. ಸೀಳೋದಿಲ್ಲ, ಅದು ಒಂದು ವೇಳೆ ಏನಾದರೂ ಕ್ರ್ಯಾಕ್ ಬಿಟ್ಟರೆ ತೊಗೊಂಬಂದು ಕೊಡಿ ವಾಪಸ್ಸು, ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂತಂದಾರ. ನಾನು ಅಲ್ಲಿ ಗ್ಯಾಸ್ ಸ್ಟವ್ ತೊಗೊಂಡಿನಿ, ಆಮೇಲೆ ಕುಕ್ಕರ್ ತೊಗೊಂಡ್ವಿ ಇಲ್ಲ, ಗ್ಯಾಸ್ ಸ್ಟವ್ ಮತ್ತು ಇನ್ನೊಂದು ಏನೇನೋ ತೊಗೊಂಡಿನಿ ಫ್ರೆಂಡ್ಸ್. ಮತ್ತೇನೋ ತೊಗೊಂಡು ಪಡ್ಡಿನ ಹಂಚು, ಆಮೇಲೆ ಇನ್ನೂ ಏನೋ ತೊಗೊಂಡಿನಿ, ನೆನಪಿಲ್ಲ ನನಗೆ ಅಷ್ಟೊಂದು. ಪಡ್ಡಿನ ಹಂಚು, ಗ್ಯಾಸ್ ಸ್ಟವ್ ಅಲ್ಲೇ ತೊಗೊಂಬಂದೀನಿ. ಮತ್ತು ಇನ್ನೊಂದು ಸಲ ಹೋದಾಗ ಏನೋ ತೊಗೊಂಬಂದಿದ್ದೆ, ನೆನಪಾಗಲ್ದು. ಅದ್ರೊಳಗೆ ಈ ರೀತಿ ಒಂದು ಸ್ಪೂನ್ ಐತಿ, ಚೆನ್ನಾಗೈತಿ. ಸ್ಪೂನ್ ಕ್ವಾಲಿಟಿನೂ ಕೂಡ ಸೂಪರ್ ಆಗೈತಿ. ಟೋಟಲ್ 7 ಬಟ್ಲು ಅದಾವ ಇದ್ರೊಳಗೆ ನೋಡಿರಿ. ಈ ರೀತಿ 7 ಬಟ್ಲು ಅದಾವೆ. ಕ್ವಾಲಿಟಿ ನೋಡಿರಿ ಎಷ್ಟು ಚಲೋ ಐತಿ, ದಪ್ಪ ಐತಿ. ಅಲ್ಲಿ ವೀಡಿಯೋ ಮಾಡೋ ಎಷ್ಟು ನಾನಾ ಥರದ ಅಡುಗೆ ಮನೆ ಸಾಮಾನು ಅದಾವು. ನಾನು ಇವನ್ನೆಲ್ಲ ಹುಡುಕ್ಯಂತ ನಿಂತೀನಿ. ನಮ್ಮ ನಮಿತಾ ಸುಮ್ಮನೆ ಇದ್ಲು, ನಾನು ವೀಡಿಯೋ ಮಾಡಲಿಲ್ಲ, ಆಕಿನೂ ವೀಡಿಯೋ ಮಾಡಲಿಲ್ಲ. ನಾನು ಗ್ಯಾಸ್ ಸ್ಟವ್ ತೊಗೊಂಡಿನಂತ ವೀಡಿಯೋ ಮಾಡಿ ಹಾಕಿ ನೋಡಿರಿ. ಅದೇ ಅಂಗಡಿ, ಆ ಅಂಗಡಿ ಒಳಗೆ ಎಷ್ಟು ವೆರೈಟಿ ಇರ್ತಾವೆ ಅಂದ್ರೆ, ಈಗ ನಾ ಫಸ್ಟಿಗೆ ಸ್ಟಾರ್ಟ್ ಆದಾಗ ಹೋಗಿದ್ವಿ ಆ ಅಂಗಡಿಗೆ. ಹೋದಾಗ ಜಾಸ್ತಿ ಜನನ ಬರ್ತಿದ್ದಿಲ್ಲ. ಇವತ್ತು ಹೋಗಿನೆಲ್ಲ ಫುಲ್ ಗಿಜಿ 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 ಅಂತಿತ್ತು. ಅಂದರೆ ಜನ ಜಾಸ್ತಿ ಇದ್ದರು ಅಲ್ಲಿ. ತೊಗೊಳೋರು ಬಂದವ್ರು ಯಾರೂ ವಾಪಸ್ ಹಂಗೆ ಹೋಗಿಲ್ಲ. ಯಾರು ಏನಾದರೂ ಒಂದು ವಸ್ತು ತೊಗೊಂಡ ಹೋಗ್ಯಾರ. ಯಾಕಂದ್ರೆ ಅಲ್ಲಿರುವಂಥ ವಸ್ತುಗಳು ಅಷ್ಟು ಚೆನ್ನಾಗದವು, ಕ್ವಾಲಿಟಿನೂ ಕೂಡ ಹಂಗದವು. ಸ್ವಲ್ಪ ರೇಟ್ ಜಾಸ್ತಿ ಇರ್ಬೋದು, ಬಟ್ ಕ್ವಾಲಿಟಿ ಚೆನ್ನಾಗೈತಿ. ಹಂಗಾಗಿ ನಾನು ಎಷ್ಟು ಇದು ಈ ಥರದ ಬಾಕ್ಸ ಎಷ್ಟು ವೆರೈಟಿ, ಎಷ್ಟು ಡಿಸೈನ್ ಅಂದ್ರೆ 3000 4000 ಗಟ್ಟಲೆ ಅದಾವೆ ಈ ಥರದ ಬಾಕ್ಸು. ಅಂದರೆ ಈ ಥರದ್ದು ಅಲ್ಲ, ಇದ್ರಕ್ಕಿಂತ ಚೆನ್ನಾಗಿರೋವು ಮತ್ತು ಡಿಸೈನ್ ಚೆನ್ನಾಗಿರೋದು 3000 4000 ಇತ್ತು. ನನಗೆ ಆಶ್ಚರ್ಯ ಆಯಿತು. ನಾನು 500 ರೂಪಾಯಿ 600 ರೂಪಾಯ್ದು ಒಂದು ಇದ್ರ ತೊಗೊಂಬಂದ್ರೆ ಆಯ್ತು ಅಂತ ಹೋದ್ರೆ 500 600 ರೂಪಾಯಿ ಮಾತೇ ಇಲ್ಲ ಅಂಗಡಿ ಒಳಗೆ. ಚೆನ್ನಾಗಿ ಎಲ್ಲ ದೊಡ್ಡ ದೊಡ್ಡ ಇದಿತ್ತು ಕ್ವಾಲಿಟಿ. ಹಾಗಾಗಿ ನೋಡಿರಿ, ಇದು ಬಟ್ಲು ಎಷ್ಟು ಚಲೋ ಐತಿ, ದೊಡ್ಡದನ ಐತಿ, ನೋಡ್ಬೋದು. ಕ್ವಾಲಿಟಿ ಚಲೋ ಐತಿ.
ಹೌದಾ? ಎಲ್ಲ ಸೇಮ್. ನಾನು ನಿಮ್ಗೆ ಮೀಶೋದಾಗ ತರಿಸಿದ್ದು ವಿಡಿಯೋ ಮಾಡಿ ತೋರಿಸಿದ್ದೆ, ಅದು ಹೆಂಗಿತ್ತು ಇದು ಹೆಂಗೈತೆ ನೋಡಿರಿ. ಮೀಶೋದಲ್ಲಿ ತರಿಸಿದ ಕ್ವಾಲಿಟಿ ಹೆಂಗಿತ್ತಂದ್ರೆ, ಇಲ್ಲಿ ಮನೆ ಹತ್ರ ಇದನ್ನು ಮಾರಕ್ಕೆ ಬರ್ತಾರೆ ನೋಡಿರಿ, ಕೂದ ಮಾರಕ್ಕೆ ಬರ್ತಾರೆ, ಅವ್ರು ಕೊಡ್ತಾರಲ್ಲ ಪಾತ್ರೆನ, ಅದೇ ಕ್ವಾಲಿಟಿ ಇತ್ತದು. ಈ ಕ್ವಾಲಿಟಿ ನೋಡಿರಿ ಹೆಂಗೈತಿ ನೋಡಿರಿ. ದೊಡ್ಡ ತೊಗೊಂಡೆ ಒಂದು ಸ್ವಲ್ಪ ತೊಗೊಂಡು ಕೈಲಿ ದೊಡ್ಡ ತೊಗೊಂಡ್ರಾತಂತೇಳಿ. ಚೆನ್ನಾಗೈತಿ ಫ್ರೆಂಡ್ಸ್. ಇದ್ರದ್ದು ರೇಟ್ ಬಂದು 1423 ರೂಪಾಯಿ ಐತಿ ನೋಡಿರಿ. ಇಲ್ಲಿ ಅವ್ರದ್ದು ಅಂಗಡಿದು ಪ್ರೈಸ್ ಬಂದು 1138 ರೂಪಾಯಿ. ಕೆಳಗೈತೆ ನೋಡ್ರಿ ಇಲ್ಲಿ 1423ನ ಐತಿ, ಮೇಲೆ ಕಾಣಿಸ್ತಾ ಇಲ್ಲ ನನಗೆ. ಇಲ್ಲಿ 1138 ರೂಪಾಯಿ ಅವ್ರದ್ದು ಅಂಗಡಿ ಪ್ರೈಸ್. ಎಷ್ಟು ಚೆನ್ನಾಗೈತೆ ನೋಡ್ರಿ. ಈ ಥರ ಕ್ವಾಲಿಟಿ ನೋಡಕತ್ತಿದ್ದೆ ನಾನು ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ತರಿಸಿ ನೋಡಬೇಕು ಅದ್ರಾಗ ಹೆಂಗಿರ್ತಾವೆ ಅಂದ್ಕೊಂಡೆ. ಬಟ್ ಅವನು ಹಂಗೆ ಇರ್ತಾವೆ, ರೇಟನ್ನು ಸೇಮ್ ಜಾಸ್ತಿನೇ ಇತ್ತು. ಅದಕ್ಕೆ ನಾನು ಬೇಡ ಬೇಡ ಆನ್ಲೈನಲ್ಲಿ ನಾನು ಹೋಗಿ ತೊಗೊಂಬಂದ್ರಾಯ್ತು, ಹೆಂಗಾದ್ರೂ ಆ ಅಂಗಡಿಯೊಳಗೆಲ್ಲ ಸಿಗ್ತಾವಲ್ಲ, ಹಾಗಾಗಿ ಅಲ್ಲೇ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತೊಗೊಂಬಂದೆ ಫ್ರೆಂಡ್ಸ್. ಚೆನ್ನಾಗೈತಿ, ನನಗಂತೂ ಭಾಳ ಇಷ್ಟ ಆಯ್ತು ಇದು. ಇದೊಂದು ಚಿಂತೆ ಬಿಡ್ತು ನನಗೆ. ಅದು ಪ್ಲಾಸ್ಟಿಕ್ ಡಬ್ಬಿ ಯಾವಾಗ ತೆಗ್ದೇನ ಅಂತ ವಿಚಾರ ಮಾಡಾಕತ್ತಿದ್ದೆ. ಅದಕ್ಕೆ ಇವತ್ತು ಹಂಗೆ ಸುಮ್ಮನೆ ಅಡ್ಡಾಡ್ಕೊಂಬರೋಣ ಅಂತ ಹೋಗಿದ್ವಿ. ಆ್ಯಕ್ಚುಲಿ ಇವತ್ತು ನಾವು ಡಿ ಮಾರ್ಟ್ಗೆ ಹೋಗ್ಬೇಕಂತಿತ್ತು, ಬಟ್ ಈಗ ನಮ್ಮ ಮನೆಯವ್ರಿಗೆ ಸ್ಯಾಲ್ರಿ ಅರ್ಧಂಬರ್ಧ ಹಾಕ್ಯಾರ. ಅದಕ್ಕೆ ಮುಂದಿನ ವಾರ ಹೋದ್ರಾತು ಡಿ ಮಾರ್ಟಿಗೆ ಅಂತೇಳ್ಬಿಟ್ಟು. ಭಾಳ ದಿವಸ ಆಗಿತ್ತು ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ ಹೊರಗೆ. ಅದಕ್ಕೆ ಅವ್ರನ್ನ ಕರ್ಕೊಂಡು ಸ್ವಲ್ಪ ಅಡ್ಡಾಡ್ಸ್ಕೊಂಬಂದ್ರಾತು, ಒಂದು ಸ್ವಲ್ಪ ಏನಾದರೂ ಪಾನಿಪುರಿ ಏನಾದ್ರು ತಿನ್ನಿಸ್ಕೊಂಬಂದ್ರಾಯ್ತು ಅಂತ ಕರ್ಕೊಂಡು ಹೋಗಿದ್ದೆ. ಬಟ್ ಅದು ಇದನ್ನು ತೊಗೊಂಬರ್ಬೇಕು ಅನ್ನೋದು ಮನಸ್ಸಿನಾಗಿತ್ತು ನೋಡಿರಿ. ಹಂಗೆ ಹೋಗಿ ತೊಗೊಂಬಂದ್ವಿ. ಚೆನ್ನಾಗೈತಿ ಫ್ರೆಂಡ್ಸ್, ಭಾಳ ಚೆನ್ನಾಗೈತಿ, ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. RR ನಗರದೊಳಗೈತಿ ಇದು ಅಂಗಡಿ. ಅವಾಗ ಕೇಳಿದರು ಎಲ್ಲೈತದ ಅಂಗಡಿ, ಅಡ್ರೆಸ್ ಕೊಡ್ರಿ ನಮಗೂ ಅಂತಂದು. ಯಾಕಂದ್ರೆ ನಾನು ಅವಾಗೆಲ್ಲ ತೊಗೊಂಬಂದಿದ್ದು ಹಾಕಿದ್ದು ನೋಡಿರಿ ವಿಡಿಯೋ ಮಾಡಿ, ಇಷ್ಟಪಟ್ಟಿದ್ದರು ತುಂಬ ಜನ RR ನಗರದಲ್ಲಿರೋರು. ಒಂದಿಬ್ಬರು ಮೂವರು ಅಡ್ರೆಸ್ ಕೇಳಿದ್ರು ಅದ್ರದ್ದು. ಹೋಗಿದ್ರ ಇಲ್ಲ ಗೊತ್ತಿಲ್ಲ ನನಗಂತ್ರ. ಇದನ್ನು ವಾಶ್ ಮಾಡಿ ನಾಳೆ ಹಾಕ್ಕೊತೀನಿ. ಅದು ಪ್ಲಾಸ್ಟಿಕ್ದು ಏನೈತೆ ನೋಡಿರಿ, ಅದ್ರೊಳಗೆ ಕಲರ್ ರಂಗೋಲಿ ಪೌಡ್ರ್ ಐತಿ. ಆ ಕಲರ್ ರಂಗೋಲಿ ಪೌಡ್ರ್ ಒಂದೊಂದು ಚೀಟು ತೆಗೆದು ಯೂಸ್ ಮಾಡ್ಲಾರ್ದ ಹಂಗೆ ಇಟ್ಬಿಟ್ಟಿನಿ. ಆ ಬಾಕ್ಸಿಗೆ ಹಾಕಿಟ್ನಿ ಅಂದ್ರೆ ದಿನಾಲು ನಾನು ಯಾವಾಗ ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ತೀನಲ್ಲ, ಮತ್ತು ರಂಗೋಲಿ ಹಾಕಿದಾಗ ಒಂದು ಸ್ವಲ್ಪ ಕಲರ್ ರಂಗೋಲಿ ಹಾಕಿದ್ರೂ ಚಂದ ಆಕೈತಿ, ಅವಾಗ ಯೂಸ್ ಮಾಡ್ಕೋಬೋದು. ನೋಡಿರಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ, ಹೆಂಗೈತಿ, ಚಂದ ಐತೋ ಹೆಂಗೈತೋ ಅಂತ ಹೇಳ್ರಿ. ಇನ್ನೂ ಡಿಸೈನ್ ವೆರೈಟಿ ಆಗಿದ್ದು, ಹಾಗೆ ವೆರೈಟಿಯಾಗಿ ರೇಟ್ ಇತ್ತು. ನಮಗೆ ರೇಟ್ ಎಟ್ಕೋ ಅಂಥದ್ದು ತೊಗೊಂಬಂದೀನಿ. ಇನ್ನು ನಮ್ಗೆ ಜಾಸ್ತಿನೇ ಆಯ್ತಿದ್ದು ನನಗೆ ರೇಟು, ಪರವಾಗಿಲ್ಲ. ಬಾಳ್ಕೆ ಬರುತ್ತೆ ನೋಡಿರಿ, ತುಂಬ ವರ್ಷ ಬಾಳ್ಕೆ ಬರ್ತೈತೆ. ಅದಕ್ಕೆ ಹಾಗೆ ನಿನ್ನೆ ವಿಡಿಯೋದೊಳಗೆ, ಇವತ್ತಿನ ವಿಡಿಯೋದೊಳಗೆ ಹಲ್ಲು ನೋವಿಗೆ ಟ್ಯಾಬ್ಲೆಟ್ ಕೊಟ್ಟಿದ್ದರು ಪದ್ಮಾ ಸಿಸ್ಟ್ರು, ಕಡಿಮೆನ ಆಯಿತು ನನಗೆ ಅಂತಂದು ಹೇಳಿದ್ದೆ. ಆ ಟ್ಯಾಬ್ಲೆಟ್ ಬಗ್ಗೆ ನಾನು ನಾಳೆ ವಿಡಿಯೋದಲ್ಲಿ ಎಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡ್ರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಅದಕ್ಕೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ತುಂಬ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends, good night.